ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ದತ್ತಾಬಾಯಿ ಎಂಟ್ರಿಯ ಜೊತೆಗೆ ಕತೆಗೆ ಅಂತಿಮ ವಿದಾಯ ಸಿಗ್ತಾ ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಅಕ್ಕ ಶರುನ ದೇವತೆ ಅಂತ ಅಂದ್ಕೊಂಡಿರ್ತಾರೆ, ಎರಡನೇ ತಾಯಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಖಂಡಿತವಾಗ್ಲೂ ಆಕೆ ಎರಡನೇ ತಾಯಿ ತಾಯಿ ಅಲ್ಲ, ಅಕ್ಕ ಕೂಡ ಅಲ್ಲ, ನಿಜವಾಗ್ಲೂ ದತ್ತ ಪಾಲಿನ ಯಮ ಅಂತಾನೆ ಹೇಳ್ಬೋದು. ದತ್ತ ಪಾಲಿನ ಒಂದು ದೊಡ್ಡ ಶತ್ರು ಅಂತಿದ್ರೆ ಅದು ಶರುನ ಬಿಟ್ಟು ಮತ್ತಾರೂ ಇಲ್ಲ. ಇಷ್ಟು ದಿನ ದತ್ತ ಬದುಕಲ್ಲಿ ಏನೆಲ್ಲ ಅನಾಹುತ ಆಯಿತು, ದತ್ತ ಎಷ್ಟೆಲ್ಲ ಕಷ್ಟಪಟ್ಟರು, ಅದಕ್ಕೆಲ್ಲ ಕೂಡ ಕಾರಣನೇ ಶರು ಅಂತ ಹೇಳ್ಬೋದು. ಸೀಮಾನ ಕರೆಸಿ ದತ್ತನ ಬಾಳಲ್ಲಿ ಒಂದು ಬಿರುಗಾಳಿನೇ ಎಬ್ಬಿಸಿದ್ಲು. ಎಂಟು ವರ್ಷಗಳ ಕಾಲ ದತ್ತ ಉಳಿದೆ ನೆನಪಲ್ಲಿ ಕೊಳೆಯೋ ಹಾಗೆ ಮಾಡಿ ಕುಡಿತಕ್ಕೆ ದಾಸನಾಗಿ ಮಾಡಿದ್ಲು. ಆದರೆ ದೃಷ್ಟಿ ಎಂಟ್ರಿ ಕೊಟ್ಟಿದ್ದೆ ನಿಜವಾಗ್ಲೂ ದತ್ತನ ಬದುಕು ಬಂಗಾರವಾಯಿತು. ಇಲ್ಲಿ ದೃಷ್ಟಿ ದತ್ತನನ್ನ ಒಂದು ರಕ್ಷೆಯಾಗಿ ಕಾಪಾಡಿಕೊಂಡ್ಲು. ಅದರ ನಡುವೆ ಶರು ನಿಜ ಮುಖ ಏನು ಅನ್ನೋದು ಕೂಡ ದೃಷ್ಟಿ ಗೊತ್ತಾಯಿತು. ಆದರೆ ಆ ಒಂದು ವಿಷಯವನ್ನು ದತ್ತನ್ಗೆ ಹೇಳೋದು ಅಷ್ಟು ಸುಲಭ ಇರಲಿಲ್ಲ ದೃಷ್ಟಿಗೆ. ಹಾಗಾಗಿ ಅದಕ್ಕೆ ಸಾಕ್ಷಿಯನ್ನು ಕಲೆ ಹಾಕಬೇಕು ಅಂದ್ಕೊಂಡ್ಲು. ಸಾಕಷ್ಟು ಬಾರಿ ಶರುಗೆ ಒಂದು ಎಚ್ಚರಿಕೆಯನ್ನು ಕೊಟ್ಲು, ಬುದ್ಧಿ ಹೇಳಿದ್ಲು, ತಿಳಿ ಹೇಳಿದ್ಲು. ಬಟ್ ಯಾವತ್ತಿದ್ರು ನಾಯಿ ಬಾಲ ಡೊಂಕಿ ಅನ್ನೋ ರೀತಿ ಶರು ಬದಲಾಗಲೇ ಇಲ್ಲ. ಕೊನೆಗೆ ಇಲ್ಲಿ ದೃಷ್ಟಿ ದತ್ತನ ದೂರ ಮಾಡಬೇಕು, ದೃಷ್ಟಿನೇ ರಕ್ಷಾ ಕವಚ ಆಗಿದ್ದಾಳೆ ದತ್ತನಿಗೆ, ದೃಷ್ಟಿಯನ್ನು ದೂರ ಮಾಡಿದ್ರೆ ಖಂಡಿತವಾಗ್ಲೂ ದತ್ತನ ಬದುಕು ಛಿದ್ರವಾಗುತ್ತೆ ಅಂತ ಯೋಚನೆ ಮಾಡಿದಂಥ ಶರು ಇಲ್ಲಿ ದೃಷ್ಟಿಯ ಬಣ್ಣವನ್ನು ರಿವೀಲ್ ಮಾಡೋಕೆ ಮುಂದಾಗ್ತಾಳೆ. ಕರೀಮ್ನ ಸಹಾಯದ ಮುಖಾಂತರ ದೃಷ್ಟಿ ಬಣ್ಣವನ್ನು ಕೂಡ ರಿವೀಲ್ ಮಾಡ್ತಾಳೆ. ಆ ಒಂದು ಕ್ಷಣ ನಿಜವಾಗ್ಲೂ ದತ್ತಾಬಾಯಿ ದೃಷ್ಟಿಯ ವಿರುದ್ಧ ನಿಂತದ್ದು ನಿಜ. ಬಟ್ ಆ ಒಂದು ಕ್ಷಣ ಯೋಚನೆ ಮಾಡಿದ್ದೆ ದತ್ತ ಉಲ್ಟಾ ಹೊಡಿತಾರೆ, ಶರು ಪ್ಲಾನ್ ಉಲ್ಟಾ ಹೊಡಿಯತ್ತ ಇಲ್ಲಿ ದೃಷ್ಟಿಯನ್ನ ಅಪ್ಪಿ ಒಪ್ಕೋತಾರೆ. ದೃಷ್ಟಿ ಯಾವ ಕಾರಣಕ್ಕೆ ಸುಳ್ಳು ಹೇಳಿದ್ಲು ಅನ್ನೋ ವಿಷಯ ದತ್ತ ಅರ್ಥ ಮಾಡ್ಕೊಂಡಿದ್ದೆ ದೃಷ್ಟಿಯನ್ನ ಸ್ವೀಕರಿಸ್ತಾರೆ. ತದನಂತರ ಇಲ್ಲಿ ದೃಷ್ಟಿಗೆ ಶರು ಚಾಲೆಂಜ್ ಮಾಡ್ತಾಳೆ, ನೋಡು ನಿನ್ ಗಂಡನ ಕಥೆಯನ್ನ ಮುಗಿಸ್ತೀನಿ ಅಮಾವಾಸ್ಯೆ ದಿನ. ಜಸ್ಟ್ ಶರು ಅಂತಕ್ಕಂಥ ಒಂದು ಅಕ್ಕ ಅಂತಕ್ಕಂಥ ಎಮೋಷನಲ್ ಅಸ್ತ್ರವನ್ನೇ ಇಟ್ಕೊಂಡು ದತ್ತನ ಕತೆ ಹೇಗೆ ಮುಗಿಸ್ತೀನಿ ಅಂತ. ಆ ಕಡೆ ಕಿಶೋರ್ಗೂ ಕೂಡ ಎಚ್ಚರಿಕೆ ಕೊಡ್ತಾಳೆ, ತುಂಬಾ ದಿನ ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ಜೊತೆಯಲ್ಲಿ ಇರುವುದಿಲ್ಲ ಅಂತ. ಆದ್ರೆ ಇಬ್ರು ಕೂಡ ಅದನ್ನ ಅಸಡ್ಡೆ ಮಾಡ್ಬಿಡ್ತಾರೆ. ಈ ಕಡೆ ದತ್ತನ ಬಳಿ ಬಂದು ರೌಡಿಸಮ್ನ ಬಿಡಬೇಕು ಅಂತ ಹೇಳಿ ದೃಷ್ಟಿ ಕೇಳ್ಕೊಂಡಾಗ ದತ್ತ ಒಪ್ಕೋತಾರೆ. ಬಟ್ ನಿನ್ನ ಬಣ್ಣವನ್ನ ರಿವೀಲ್ ಮಾಡಿದ ಕರೀಮಿಂದ ಯಾರಿದ್ದಾರೆ, ಅವನಿಗೆ ಹೇಗೆ ವಿಷಯ ಗೊತ್ತಾಯ್ತು, ಅವರನ್ನ ಕರ್ಸಿದ್ ಯಾರು, ಇದು ಎಲ್ಲವನ್ನ ಕೂಡ ತಿಳ್ಕೊಂಡ ನಂತರವನ್ನೇ ರೌಡಿಸಮ್ ಬಿಡುವುದು ಅಂತ ಹೇಳ್ತಾರೆ. ನೀವು ನನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ವಾ ಅಂತ ಹೇಳಿ ದೃಷ್ಟಿ ಮಾತು ತಗೊಂಡಾಗ ಖಂಡಿತ ದೃಷ್ಟಿ ಸತ್ರು ಬದುಕಿದ್ರು ನಿನ್ ಜೊತೆನೆ, ಬದುಕಿದ್ರು ಜೊತೆನೆ, ಸತ್ರು ಜೊತೆಯಾಗೆ ಸಾಯೋಣ ಅಂತ ಹೇಳಿ ದೃಷ್ಟಿಗೆ ದತ್ತ ಮಾತು ಕೊಡ್ತಾರೆ. ಆದ್ರೆ ಮಾತು ಕೊಟ್ಟ ದಿನಾನೇ ರಾತ್ರೂ ರಾತ್ರಿ ದ ದತ್ತ ಮನೆಯಿಂದ ಹೊರಟು ಬಿಡ್ತಾರೆ. ಅದಕ್ಕೆ ಕಾರಣ ಶುರು ಮಾಡಿದಂಥ ಟ್ರ್ಯಾಪ್. ಇಲ್ಲಿ ದೃಷ್ಟಿಯ ಒಂದು ಮುಖವಾಡವನ್ನ ಕಳ್ಚಿಟ್ಟಂತಹ ಒಂದು ಕರೀಮ್ನ ಒಂದು ಸುಳಿವು ದತ್ತನಿಗೆ ಸಿಗುತ್ತೆ. ಅದೇ ಕಾರಣಕ್ಕೆ ಕರೀಮನ ಕೈಲಿ ಬಾಯಿ ಬಿಡಿಸ್ಬೇಕು ಅಂತಾನೆ ದತ್ತ ಹೇಳದೆ ಕೇಳದೆ ಅಲ್ಲಿಂದ ಹೊರಟು ಬಿಡ್ತಾರೆ. ಇದರಿಂದಾಗಿ ದೃಷ್ಟಿಗೆ ಗಾಬರಿ ಆಗುತ್ತೆ. ದತ್ತ ಎಲ್ಲಿ ಹೋಗಿದ್ದಾರೆ, ಏನಕ್ಕೆ ಹೋಗಿದ್ದಾರೆ ಅಂತ ಒಂದೂ ಕೂಡ ಗೊತ್ತಾಗೋದಿಲ್ಲ. ಇದರ ನಡುವೆ ಬಜರಂಗಿ, ಸೈಲೆಂಟ್ ಎಲ್ಲರೂ ಕೂಡ ದತ್ತನನ್ನ ಹುಡುಕ್ತಿದ್ದಾರೆ. ಇಲ್ಲಿ ದತ್ತ ಎಲ್ಲೂ ಕೂಡ ಕಾಣಿಸ್ತಾ ಇದ್ದಾಗ ಒದ್ದಾಡಿ ಹೋಗ್ಬಿಡ್ತಾರೆ. ಇದರ ನಡುವೆ ಶರು ಮೇಲೆ ಡೌಟ್ ಬರುತ್ತೆ. ಶರುನ ಕೇಳಿದಾಗ ಯಾರು ಅವನ ಕತೆ ಮುಗಿಸಿದಾರೋ ಏನೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಈಕೆ ಮಾಡಿಲ್ವೇನೋ ಅನಿಸ್ತದೆ ಅಂತ ದೃಷ್ಟಿ ಅನ್ಕೋತಿದ್ದಾಗಲೇ ಒಂದು ಆಘಾತಕಾರಿ ಸುದ್ದಿ ದೃಷ್ಟಿ ಕಿವಿಗೆ ಬೀಳ್ತದೆ. Because ಇಲ್ಲಿ ಶರುಗೆ ಮೆಸೇಜ್ ಬರುತ್ತೆ. ಮೆಸೇಜ್ ನೋಡಿದ್ದೆ ಶರು ಕುಣಿದು ಕುಪ್ಪಳಿಸ್ಬಿಡ್ತಾಳೆ. ನಾನು ಅನ್ಕೊಂಡ ದಿನ ಬಂದೇ ಬಿಡ್ತು, ನನ್ನ ಶತ್ರು ಮರಣ ಹೊಂದಿದಾನೆ ಅಂತ ಹೇಳಿ ಖುಷಿ ಪಟ್ಟಿದ್ದೆ. ಮನೆಯವ್ರು ಎಲ್ಲರ ಮುಂದೆ ನನ್ನ ತಮ್ಮ ದತ್ತು ಇನ್ನಿಲ್ಲ, ನನ್ನ ತಮ್ಮ ದತ್ತು ಆಕ್ಸಿಡೆಂಟಲ್ಲಿ ಸತ್ತೋಗಿದ್ದಾನೆ, ಈಗ ತಾನೇ ವಿಷಯ ಮುಟ್ಟು ಅಂತ ದೊಡ್ಡ ಡ್ರಾಮಾನೇ ಮಾಡೋಕೆ ಶುರು ಮಾಡ್ಕೋತಾರೆ. ಅಕ್ಕ ತಂಗಿರಾದಂಥ ನೇತ್ರ ಮತ್ತು ಹೇಮಾಗೆ ದತ್ತನ ಸಾವು ನಿಜವಾಗ್ಲೂ ಆಘಾತವನ್ನು ತರಿಸುತ್ತೆ. ಇಲ್ಲಿ ಶರು ಅಯ್ಯೋ ನನ್ನ ತಮ್ಮ ತೀರು ಹೋದ್ನಲ್ಲ ಅಂತಂದ್ರೆ ದೃಷ್ಟಿ ಕುಸಿತಕ್ಕೊಳಗಾಗ್ತಾಳೆ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ನಾನು ನಂಬೋದಿಲ್ಲ ಅಂತ ಹೇಳಿದಾಗ ಟಿ ವಿಯಲ್ಲೂ ಕೂಡ ಅದೇ ಪ್ರಸಾರವಾಗ್ತಿರತ್ತೆ. ದತ್ತಾಬಾಯಿ ಇನ್ನಿಲ್ಲ, ಬಳ್ಳಾರಿ ದೊರೆ ದತ್ತಾಬಾಯಿ ಆಕ್ಸಿಡೆಂಟಲ್ಲಿ ದುರ್ಮರಣ ಹೊಂದಿದ್ದಾರೆ ಅನ್ನೋ ವಿಷಯ ಮುಟ್ಟತ್ತೆ. ಈ ಒಂದು ವಿಷಯ ನಿಜವಾಗ್ಲೂ ದೃಷ್ಟಿಗೆ ಮತ್ತಷ್ಟು ಕುಸಿದು ಹೋಗುವ ಹಾಗೆ ಮಾಡಿದ್ರು ಕೂಡ ಇಲ್ಲ, ನನ್ನ ಗಂಡನ ನೋಡೋ ತನಕ ಯಾವುದೇ ಕಾರಣಕ್ಕೂ ಕೂಡ ಇದನ್ನೆಲ್ಲ ನಾನು ನಂಬೋದಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಏನಾಗಿದೆ ದೃಷ್ಟಿ, ಕಣ್ಮುಂದೆ ಕಾಣಿಸ್ತಿದ್ರು ಯಾಕೆ ನಂಬ್ದಿಲ್ಲ, ನನ್ನ ತಮ್ಮ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ ಶರು ಹೇಳಿದ್ರು. ಇಲ್ಲ, ನನ್ನ ಗಂಡ ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವ್ರು ನನಗೆ ಮಾತು ಕೊಟ್ಟಿದ್ರು ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಅಂತ ಹೇಳಿ ನನ್ನ ಗಂಡನ ನೋಡೋ ತನಕ ನಾನು ನಂಬೋದಿಲ್ಲ ಅಂತಾರೆ. ತದನಂತರ ಇಲ್ಲಿ ಶರು ದತ್ತ ಫೋಟೋಗೆ ಹಾರ ಹಾಕೋಕೆ ಮುಂದಾದಾಗ ಯಾರು ನನ್ನ ಗಂಡನ ಫೋಟೋಗೆ ಹಾರ ಹಾಕಿದ್ರೆ ನಾನು ಸುಮ್ಮನಿರುವುದಿಲ್ಲ, ನನ್ನ ಗಂಡ ಸತ್ತಿಲ್ಲ ಬದುಕಿದ್ದಾರೆ ಅಂತ ಹೇಳಿ ರಬ್ಬಲ್ ಆಗ್ತಾಳೆ. ಜೊತೆಗೆ ಇಲ್ಲಿ ಶರು ನಿಜವಾದ ಮುಖ ಏನು ಅನ್ನುವುದನ್ನು ಬಜರಂಗಿ ಸೈಲೆಂಟ್ಗೆ ಕೂಡ ಹೇಳಿದಾಗ ಬಜರಂಗಿ ರೊಚ್ಚಿಗೆ ಹೇಳ್ತಾರೆ. ಬಟ್ ಸಾಕ್ಷಿ ಇಲ್ಲದೆ ಏನು ಮಾತಾಡೋಕ್ಕಾಗೋದಿಲ್ಲ, ಇವತ್ತು ನನ್ನ ದೊರೆ ಬಂದಿಲ್ಲ ಅಂದರೆ ಅದಕ್ಕೆ ಶರುನೇ ಕಾರಣ ಇರ್ಬೋದು, ಸಾಕ್ಷಿಗಳನ್ನ ಕಲೆ ಹಾಕಿ ಹೊರಗಡೆ ಅಂತ ಹೇಳಿದಾಗ ಬಜರಂಗಿ ಸೈಲೆಂಟ್ ಶರು ವಿರುದ್ಧ ಹೊರಗಡೆ ಸಿಗ್ತಕ್ಕಂಥ ಸಾಕ್ಷಿಗಳನ್ನ ಕಲೆ ಹಾಕ್ತಿದ್ದಾರೆ. ಇಲ್ಲಿ ದತ್ತಾಬಾಯಿ ಹೇಗೆ ಟ್ರ್ಯಾಪ್ ಆಗಿರ್ಬೋದು, ಹೇಗೆ ಅವ್ರಿಗೆ ಆಕ್ಸಿಡೆಂಟ್ ಆಗಿರ್ಬೋದು ಅನ್ನುವುದನ್ನು ಹುಡುಕ್ತಿದ್ದಾರೆ. ಇತ್ತ ಕಡೆ ಕಿಶೋರ್ ಮತ್ತು ದೃಷ್ಟಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಶರೂನ ಮನೆ ಒಳಗಡೆನೆ ಟ್ರ್ಯಾಪ್ ಮಾಡಿ ಅವಳ ಕಬೋರ್ಡ್ಗೆ ಕೈ ಹಾಕಿ ಅಲ್ಲಿರ್ತಕ್ಕಂಥ ಸಾಕಷ್ಟು ಡಾಕ್ಯುಮೆಂಟ್ಸನ್ನು ಪಡ್ಕೋತಾರೆ ದೃಷ್ಟಿ ಮತ್ತು ಕಿಶೋರ್. ಆ ಒಂದು ನೋ ಡಾಕ್ಯುಮೆಂಟ್ಸ್ನ ನೋಡಿದಾಗ ನಿಜವಾಗ್ಲೂ ಕೂಡ ಇಬ್ರಿಗೂ ಕೂಡ ಅಚ್ಚರಿ ಆಗುತ್ತೆ. ಯಾಕಂದರೆ ಸಾಕಷ್ಟು ಕೋಟಿ ಕೋಟಿ ದುಡ್ಡು ಕರೀಮ್ಗೆ ಟ್ರಾನ್ಸಾಕ್ಷನ್ ಆಗಿರುತ್ತೆ ಇಲ್ಲಿ ಶರು ಅಕೌಂಟಿಂದ. ತದನಂತರ ಇಲ್ಲಿ ಶರು ದತ್ತಾಬಾಯಿ ಇನ್ನಿಲ್ಲ ಅನ್ನೋದು ಖಾತ್ರಿ ಆಗ್ತಿದ್ದಾಗೇ ಇಲ್ಲಿ ನಾನು ಪಟ್ಟಾಭಿಷೇಕ ಮಾಡಿಸ್ಕೋತಿದ್ದೀನಿ, ಹೀಗೆ ಬಿಟ್ಟರೆ ಹೇಗಾಗತ್ತೆ, ನಾನು ಅದಕ್ಕೆ ಒಪ್ಕೋತಿದ್ದೀನಿ ಅಂತ ಹೇಳಿ ಪಟ್ಟಾಭಿಷೇಕಕ್ಕೆ ರೆಡಿ ಆಗ್ತಾಳೆ. ದೃಷ್ಟಿ ಅದಕ್ಕೆ ಅಪೋಸ್ ಮಾಡಿದ್ರು ಕೂಡ ಇಲ್ಲಿ ಶರು ಕೇಳುವುದಲ್ಲ. ಇಲ್ಲಿ ಅಬ್ಬಕ್ಕ ಅಮ್ಮಂಗೆ ಯಾವುದೇ ರೀತಿಯ ಯಾವ ಯಾವುದೇ ರೀತಿಯ ವಿಷಯ ಕೂಡ ಗೊತ್ತಿಲ್ಲ. Because ಅವರು ಆಶ್ರಮದಲ್ಲಿದ್ದಾರೆ, ಅಲ್ಲಿ ಟಿ ವಿ ಗಿವಿ ಇಲ್ಲ, ಜೊತೆಗೆ ಯಾರಿಂದನೂ ವಿಷಯ ತಿಳಿಸಬಾರ್ದು ಅಂತ ಶರು ಹೇಳಿದ್ದಾರೆ. ಹಾಗಾಗಿ ಅಬ್ಬಕ್ಕಂಗೆ ದತ್ತನ ಸಾವಿನ ವಿಷಯ ಕೂಡ ಗೊತ್ತಿಲ್ಲ. ಇತ್ತ ಕಡೆ ಎಲ್ಲರೂ ಕೂಡ ಪೂಜೆ ಮಾಡಿಸ್ಕೊಂಡು ಮನೆ ಮನೆ ದೇವ್ರಿಗೆ ಹೋಗಿ ನನಗೆ ಪಟ್ಟಾಭಿಷೇಕ ಆಗ್ತಿರೋದ್ರಿಂದ ಅಂತ ಹೇಳಿ ಇಡೀ ಮನೇನ ಹೊರಗಡೆ ಕಳಿಸ್ತಾಳೆ ಶರು. ಅದೇ ಟೈಮಲ್ಲಿ ಕರೀಮ್ ನನ್ನ ಮನೆಗೆ ಕರೆಸ್ಕೊಂಡಿದ್ದ ಸರ್ಪ್ರೈಸ್ ಪಾರ್ಟಿನ ಅರೇಂಜ್ ಮಾಡಿರ್ತಾಳೆ ಶರು. ಬಟ್ ಇಲ್ಲಿ ಕರೀಮ್ ಬರ್ತಿದ್ದಾನೆ ಅಂತಕ್ಕಂಥ ವಿಷಯ ಸೀಮಾ ಮುಖಾಂತರ ದೃಷ್ಟಿಗೆ ಗೊತ್ತಾಗತ್ತೆ. ಸೀಮಾ ಕೂಡ ದೃಷ್ಟಿ ಜೊತೆ ಕೈ ಜೋಡಿಸಿರ್ತಾರೆ. ಅದೇ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗುವ ಹಾಗೆ ನಟಿಸಿ ಮತ್ತು ಮನೆಗೆ ವಾಪಸ್ ಆಗ್ತಾರೆ ದೃಷ್ಟಿ ಗ್ಯಾಂಗ್.
ತದನಂತರ ಶರುಗೆ ಶಾಕ್ ಆಗುತ್ತೆ. ಯಾಕೆ ಶಾಕ್ ಆಗ್ತಿದ್ಯಾ, ಏನಪ್ಪ ದೇವಸ್ಥಾನಕ್ಕೆ ಹೋದವ್ರು ಮತ್ತೆ ಬರ್ತಿದ್ದಾರೆ ಅಂತ ಕರೀಮ್ಗೋಸ್ಕರ ಕಾಯ್ತಿದ್ಯಾ? ಕರೀಮ್ ಬರಲ್ಲ, ಕಂಬಿಯಿಂದ ಎಣಿಸ್ತಿದ್ದಾನೆ ಅವನು ಆಲ್ರೆಡಿ. ನಿನ್ನ ಕತೆ ಕೂಡ ಮುಗೀತು, ನಿನ್ನ ವಿರುದ್ಧ ಎಲ್ಲ ಸಾಕ್ಷಿ ಸಿಕ್ಕಿದೆ ಅಂತ ಹೇಳಿದಾಗ ನಾನು ತಪ್ಪೇ ಮಾಡಿಲ್ಲ ಅಂತಾರೆ. ಇಲ್ಲ, ನೀನೇ ನನ್ನ ದೊರೆಗೆ ಏನೋ ಮಾಡಿರೋದು ಅಂದಾಗ, ಹೌದು ನಿನ್ನ ಗಂಡನ ಸಾಯಿಸಿದ್ ನಾನು ಏನು ಮಾಡ್ಕೋತೀಯಾ ಅಂತ ಕೇಳ್ತಾರೆ. ಸಾಕ್ಷಿಗಳನ್ನೆಲ್ಲ ನೋಡಿ ತಬ್ಬಿಬ್ಬಾಗ್ತಾರೆ ಶರು. ಜೊತೆಗೆ ಇವಳನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ಕಿಶೋರ್ ಮತ್ತೆ ಸೈಲೆಂಟ್ ಹೇಳೋದಕ್ಕೆ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಈಕೆಯನ್ನು ಅರೆಸ್ಟ್ ಮಾಡಿಸೋದು ಬೇಡ, ನನ್ನ ಗಂಡ ಇವಳನ್ನ ದೇವತೆ ಅಂತ ಹೇಳಿ ಅಂದ್ಕೊಂಡಿದ್ರು. ಖಂಡಿತವಾಗ್ಲೂ ಇಡೀ ಆಸ್ತಿನ ಇವಳಿಗೆ ಬರೆದುಕೊಟ್ಟು ಆಶ್ರಮಕ್ಕೆ ಹೋಗಬೇಕು ಅಂದ್ಕೊಂಡಿದ್ರು. ಆದರೆ ಈ ಪಾಪಿ ನನ್ನ ಗಂಡನ ಕಥೆಯನ್ನೇ ಮುಗಿಸೋಕೆ ಮುಂದಾಗ್ಬಿಟ್ಲು ಅಂತ ದೃಷ್ಟಿ ಹೇಳಿದಾಗ ನಾನು ತಪ್ಪೇ ಮಾಡಿಲ್ಲ, ನಾನು ಮಾಡಿರೋದು ಕರೆಕ್ಟ್ ಆಗಿದೆ, ನನ್ನ ಅಪ್ಪನನ್ನು ದೂರ ಮಾಡಿದ ಅವನನ್ನು ದೂರ ಮಾಡಿದ್ರಲ್ಲಿ ಏನು ತಪ್ಪಿದೆ, ನ್ಯಾಯವಾಗೇ ಇದೆ ಅಂತ ಶರು ಈ ಕ್ಷಣಕ್ಕೂ ತಾನು ಮಾಡಿದ್ದೆ ಸರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಶರೂನೇ ಸಾಯಿಸಿದ್ದು ಅನ್ನೋ ವಿಷಯ ಗೊತ್ತಾದಾಗ ನೇತ್ರ ಹೇಮ ಶಾಕ್ ಆಗ್ತಾರೆ. ನಂತರ ಇಲ್ಲಿ ಶರುನ ಮನೆ ಬಿಟ್ಟು ಓಡಿಸ್ಬಿಡ್ತಾಳೆ ದೃಷ್ಟಿ. ತದನಂತರ ಕಾಲಿಟ್ಕೋತಾರೆ ನೇತ್ರ ಮತ್ತೆ ಹೇಮ ಇಬ್ರು ಕೂಡ ದೃಷ್ಟಿದನ್ನ. ನಂತರ ಇಲ್ಲಿ ದೃಷ್ಟಿ, ನಿಮ್ಮಣ್ಣ ಹೇಗೆ ನಿಮ್ಮನ್ನ ನೋಡ್ಕೊಂಡ್ರು ಅದೇ ರೀತಿಯಾಗಿ ಕೂಡ ನಾನು ನಿಮ್ಮನ್ನ ನೋಡ್ಕೋತೀನಿ ಅಂತ ಹೇಳಿದಾಗ ಇಲ್ಲಿ ಶ ಇಲ್ಲಿ ಹೇಮ ಮತ್ತೆ ನೇತ್ರ ಇಬ್ರು ಕೂಡ ಸೇರ್ಕೊಂಡಿದ್ದೆ ದೃಷ್ಟಿಗೆ ಪಟ್ಟಾಭಿಷೇಕವನ್ನ ಕಟ್ತಾರೆ. ಇನ್ನು ಮುಂದೆ ನೀನೇ ನನ್ನ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಳ್ಳೋದು ಅಂತ ಹೇಳಿದಾಗ ನನ್ನ ಗಂಡನ ಸ್ಥಾನದಲ್ಲಿ ನಿಂತು ನನ್ನ ಗಂಡ ಯಾವ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರು ಅದೇ ರೀತಿಯಾಗಿ ನಾನು ಇನ್ನು ಮುಂದೆ ಒಳ್ಳೆ ಕೆಲಸಗಳನ್ನ ಮಾಡ್ತೀನಿ. ನನ್ನ ಗಂಡಂಗೆ ಅನಾಥಾಶ್ರಮ ಕಟ್ಟಬೇಕು, ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವ ಇತ್ತು, ಅದನ್ನೇ ಇನ್ನು ಮುಂದೆ ನಾನು ಕೂಡ ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ದೃಷ್ಟಿ ಶಪಥ ಮಾಡ್ತಿದ್ದಾಳೆ. ಇದರ ಮುಖಾಂತರ ಕತೆಗೆ ಅಂತಿಮ ವಿದಾಯ ಸಿಗ್ತದೆ. ಕೊನೆಗೂ ಇಲ್ಲಿ ದತ್ತಾಬಾಯಿ ಇನ್ನಿಲ್ಲ ಅನ್ನೋ ಸತ್ಯ ಖಾತ್ರಿ ಆಗುತ್ತೆ. ದತ್ತಾಬಾಯಿ ಸಾವಿನ ಜೊತೆಗೆ ದೃಷ್ಟಿ ಆ ಒಂದು ಪಟ್ಟಾಭಿಷೇಕವನ್ನ ಮಾಡಿಸ್ಕೊಂಡು ದತ್ತಾಬಾಯಿ ಜಾಗಕ್ಕೆ ಹೋಗಿ ದತ್ತಾಬಾಯಿ ಜಾಗದಲ್ಲಿ ನಿಂತು ದತ್ತಾಬಾಯಿ ಮಾಡ್ತಿರ್ತಕ್ಕಂಥ ಎಲ್ಲ ಕೆಲಸವನ್ನ, ಒಳ್ಳೆ ಕೆಲಸವನ್ನ ಮಾಡೋದಕ್ಕೆ ಮುಂದಾಗೋದು ಮುಖಾಂತರ ದೃಷ್ಟಿ ದತ್ತಾಬಾಯಿ ಜಾಗದಲ್ಲಿ ಕುಳಿತುಕೋತಾರೆ.